ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಇದೊಂದು Mahindra Jeeto ಕಳಿಸ್ಕೊಡಿದ್ರಲ್ಲ, ವೈಟ್ ಕಲರ್ದು.
ಹಾಂ ಸರ್.
ಎಷ್ಟು ಮಾಡೋದು ಗಾಡಿ?
ಸರ್, ಅದು ಈಗ 3 ತಿಂಗಳು ಸರ್ ಅದು.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ ಸರ್. 3 ತಿಂಗಳು, 4 ತಿಂಗಳು ಬೇಕು ಸರ್ ಈಗ.
3. ಹೌದಾ? 2023 ಎಂಡಿಂಗಾ?
ಹಾಂ ಸರ್, ಅದು 9ನೇ ತಿಂಗಳು ಇರ್ಬೇಕು ಸರ್ ಅದು.
9 ತಿಂಗಳ?
ಹಾಂ, 9ನೇ ತಿಂಗಳು ಇರ್ಬೇಕು ಅದು ಗಾಡಿ. ಅಂದರೆ 2023 9ನೇ ತಿಂಗಳು, 10ನೇ ತಿಂಗಳು ಇರ್ಬೇಕು ಸರ್ ಅದು.
ಹೌದಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರುತ್ತೆ, ಸಿಂಗಲ್ ಓನರು ಅಲ್ಲ?
ಏನು ಸಿಂಗಲ್ ಸರ್, ಎಲ್ಲ ಪಕ್ಕ ಅದಾವ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 5,000, 5,500 ಐತೆ ಸರ್, ಅಷ್ಟೇ.
ಅಷ್ಟೇನಾ?
ಹ್ಞೂ.
ಎಷ್ಟು ಫೀಟ್ ಬಾಡಿ ಇದು?
ಸರ್, 7.5 ಫೀಟು.
7.5 ಫೀಟ್ ಬಾಡಿ ಇದು?
ಹಾಂ ಸರ್. ಜೀತೋ ಪ್ಲಸ್ ನ್ಯೂ ಮಾಡಲು.
ರನ್ನಿಂಗ್ ಎಷ್ಟೇ ಗೊತ್ತಾಯ್ತು. ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಸರ್, 5,500 ಆಯ್ತು ಸರ್ ಅದು.
ಟೈರ್ ಎಲ್ಲ ಚೆನ್ನಾಗಿರುತ್ತೆ?
ಹ್ಞೂ, ಎಲ್ಲ ಚೆನ್ನಾಗಿದೆ ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಸರ್, 60.
60,000ನಾ?
ಹಾಂ ಸರ್.
60,000. ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ಸರ್, 14,106 ರೂಪಾಯಿ.
14,100 ರೂಪಾಯಿ.
ಹಾಂ ಸರ್, ಇನ್ನು 45 ಸರ್. ಇವಾಗ ಮೂರು ಕಟ್ಟೀನಿ. ಇನ್ನು ನಾಲ್ಕನೇ ದಿನ ನಾಳೆ 28ಕ್ಕೆ ಬರ್ತದೆ ಸರ್, ನಾಲ್ಕನೇ ಕಟ್ಟೋಕಿನ್ನ.
ಇನ್ನು 40. ಹಾಂ.
ಇವಾಗ ಮೂರು ಕಟ್ಟೀನಿ ಸರ್ ಈಗ.
ಇವಾಗ ಮೂರು ಕಟ್ಟಿದ್ದೀರಾ?
ಹಾಂ ಸರ್, ಮೂರು ಕಟ್ಟೀನಿ.
ಇನ್ನು 40 ಇದೆಯಾ?
45 ಸರ್.
ಹ್ಞೂ, ಓಕೆ ಓಕೆ. ಇದು ಎಲ್ಲಿ ಗಾಡಿ ಇರೋದು location?
45 ಇದೆ. Sir, Ballari sir, Ballari Bandatti.
Ballari Bandatti ಅಂತನಾ?
ಹಾಂ ಸರ್.
ಈಗ ಲೋನ್ ಕಂಟಿನ್ಯೂ ಮೇಲೆ ಕೊಡ್ಬೇಕು ಗಾಡಿ?
ಹಾಂ ಸರ್, ಇದೇ ಲೋಕಲ್ ಕೊಡ್ತೀವಿ ಸರ್. ಇಲ್ಲ ಲಾಂಗ್ ಆದ್ರೆ ಕೂಡ ನಮಗೆ ಯಾಕಂದರೆ ಮತ್ತೆ ಕಷ್ಟ, ಮತ್ತೆ ಅವ್ರು ಕಟ್ಲಂಗಿಲ್ಲ.
ಹೌದಾ? ಲೋಕಲ್ ಕೊಡ್ತೀರಾ ಲೋನ್ ಕಂಟಿನ್ಯೂ?
ಹ್ಞೂ, ಲೋಕಲ್ ಕೊಡ್ತೀವಿ. ಇಲ್ಲಾಂದರೆ ಅವರು ಸರಿಯಾಗಿ ಕಟ್ಟಿದ್ರೆ ಕಟ್ತೀವಿ ಸರ್. ಬೇಕಾದ್ರೆ ಹಂಗೆ ಏನಾರ ಒಂದು 100 ಕಿಲೋಮೀಟ್ರ್ ಒಳಗಿದ್ರೆ ಕಟ್ತೀವಿ ನಾವು, ಕೊಡ್ತೀವಿ.
100 ಕಿಲೋಮೀಟರ್ ಒಳಗೆ ಗಾಡಿ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್. ಸರಿಯಾಗಿ ಕಟ್ಟರೆ ಅವಾಗ ಮತ್ತೆ, ಯಾಕಂದ್ರೆ ಮತ್ತೆ ಆಮೇಲೆ ಇದಾಗಬಾರ್ದು.
ಓಕೆ. ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟ್ ಇದು?
ಹ್ಞೂ. ಎಷ್ಟಿಲ್ಲ ಸರ್, ನಾನು ಬಾಡಿ ಕಟ್ಟೀನಿ, 30,000 ಬಾಡಿ ಸರ್ ಅದು.
ಹಾಂ.
ಅದು ಕಟ್ಟೀನಿ. ಮತ್ತು ಇವಾಗ ಮೂರು ಕಂತು ಕಟ್ಟೀನಿ ಗಾಡಿ ಇಲ್ಲ ನಾನು.
ಮೂರು ಕಂತು, ಹ್ಞೂ.
ಬಾಡಿ ಕಟ್ಟೀನಿ. ನನಗೆ ಏನು ಬೇಡ ಸರ್, ಡೌನ್ ಪೇಮೆಂಟ್ ಕೊಟ್ಟಿದ್ದು ಕಟ್ಟಲಿ ಸಾಕು.
ಈಗ ಬಾಡಿ ಕಟ್ಟಿರೋದು ಬಿಡ್ತಿದ್ದೀರಾ, ಮೂರು ಕಂತು ಬಿಡ್ತಾ ಇದ್ದೀರಾ?
ಹಾಂ, ಎಲ್ಲ ಬಿಡುತ್ತೆ ಸರ್. ಅದು ಬಾಡಿ ಕಟ್ಟಿ ಬೇಕಾದ್ರೆ ಡೌನ್ ಪೇಮೆಂಟ್ನಾಗ, ಡೌನ್ ಪೇಮೆಂಟ್ ಬೇಕಾದ್ರೆ ಒಂದು 5,000 ಕಮ್ಮಿ ಕೊಟ್ಬಿಡು ಬೇಕಾದ್ರೆ ಅವ್ರು.
ಎಷ್ಟು, 60,000 ಕೊಟ್ಟರೆ ಗಾಡಿ ಕೊಡ್ತೀರಾ? ಇನ್ನೊಂದು 5,000 ಕಮ್ಮಿ ಮಾಡ್ತೀರಾ?
ಹಾಂ, ಕಮ್ಮಿ ಕೊಟ್ಬಿಡ್ಲಿ ಸರ್ ಅವರು.
ಒಂದು 55,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಓಕೆ ಸರ್, ಕೊಡ್ತೀವಿ.
55,000 ಫೈನಲ್ ಇದು?
ಹಾಂ ಸರ್, ಫೈನಲ್ ಸರ್. ಮತ್ತೆ 5,000 ಬಿಟ್ಬಿಡಿ ಸರ್.
ಹೌದಾ?
ಹಾಂ, ಮತ್ತೆ ಈಗ ನನ್ನ ಡೌನ್ ಪೇಮೆಂಟೇ 5,000 ಬಿಟ್ಬಿಟ್ಟಿನಿ.
ಓಕೆ ಓಕೆ ಓಕೆ, ಈಗ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿರಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ.
ಹ್ಞೂ, ಓಕೆ ಸರ್, ಆಯ್ತು. ನಿಮಗೆ ಫೋನ್ ಮಾಡಿ ಸರ್ ಹಂಗೆ ದಿನ.
ಹಾಂ, thanks ಅಣ್ಣ.
ಹಾಂ, ಆಯ್ತು ಸರ್, ಓಕೆ.